ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಕಳಸ ಸ್ಥಾಪನೆಯನ್ನು ಘಟಸ್ಥಾಪನೆ ಎಂದು ಕೂಡ ಕರೆಯಲಾಗುತ್ತದೆ. ಈ ನವರಾತ್ರಿ ಹಬ್ಬ ಆರಂಭ ಆಗೋದೇ ಕಳಸ ಸ್ಥಾಪನೆಯ ಮೂಲಕ. ಹಾಗಾಗಿ ನಾವು ಕಳಸದಲ್ಲಿ ದುರ್ಗಾದೇವಿಯನ್ನು ಆಹ್ವಾನಿಸ್ತೇವೆ. ಹಾಗಾಗಿ ನವರಾತ್ರಿ ಕಳಸವನ್ನು ಯಾವ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಕಳಸ ಅಥವಾ ಘಟಸ್ಥಾಪನೆ ಮಾಡುವಾಗ ನಾವು ಪಠಿಸಬೇಕಾಗಿರುವಂತಹ ಮಂತ್ರಗಳಾದರೂ ಯಾವುದು, ಕಳಸ ಸ್ಥಾಪನೆ ಮಾಡುವಂಥ ವಿಧಾನಗಳು ಏನೇನು, ಹಾಗೂ ಮೊದಲನೆಯ ದಿನ ಶೈಲಪುತ್ರಿಗೆ ಯಾವ ನೈವೇದ್ಯವನ್ನು ಇಡಬೇಕು, ಹಾಗೆ ಆಕೆ ಪೂಜಿಸುವಾಗ ರಂಗೋಲಿ ಯಾವುದನ್ನು ಬಿಡಬೇಕು ಅಂತ ಎಲ್ಲದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಗೆ ಇರುವಂತಹ ಶುಭ ಮುಹೂರ್ತ ಯಾವುದು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡು, ಅಂದರೆ ಸೋಮವಾರದಿಂದ ನವರಾತ್ರಿ ಪ್ರಾರಂಭವಾಗುತ್ತೆ. ಆ ದಿನ ಮುಂಜಾನೆ ಆರು ಹನ್ನೊಂದರಿಂದ ಏಳು ಗಂಟೆ ಐವತ್ತೆರಡು ನಿಮಿಷದವರೆಗೂ ಇರುತ್ತೆ. ಈ ಶುಭ ಮುಹೂರ್ತ ಬಿಟ್ಟರೆ ಮತ್ತೊಂದು ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನಾವು ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಅಭಿಜಿತ್ ಮುಹೂರ್ತದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಇರುತ್ತೆ ಸಮಯ. ಆವಾಗ ನೀವು ಕೂಡ ಕಳಸ ಸ್ಥಾಪನೆಯನ್ನು ಮಾಡಬಹುದು. ಕಳಸ ಸ್ಥಾಪನೆ ಮತ್ತು ಘಟಸ್ಥಾಪನೆಯನ್ನು ಇದೇ ನಿರ್ದಿಷ್ಟವಾದ ದಿಕ್ಕಿನಲ್ಲಿ ಮಾಡಬೇಕಂತ ಏನಿಲ್ಲ. ಆದರೆ ಪುರೋಹಿತರು ಪಂಡಿತರು ಹೇಳುವುದು ಏನಂದರೆ ಈಶಾನ್ಯ ದಿಕ್ಕನ್ನು ದೇವತೆಗಳ ದ್ವಾರವೆಂದು ಹೇಳ್ತಾರೆ. ಹಾಗಾಗಿ ಕಳಸ ಸ್ಥಾಪನೆಯನ್ನು ಈಶಾನ್ಯ ದಿಕ್ಕಿನಲ್ಲಿ ಮಾಡಿ ಅಂತ ಹೇಳ್ತಾರೆ. ನೀವು ಮೊದಲಿಂದ ಯಾವ ದಿಕ್ಕಿನಲ್ಲಿ ಮಾಡ್ತಿದ್ರೆ ಆ ದಿಕ್ಕಿನಲ್ಲಾದ್ರು ಮಾಡ್ಬೋದು. ಆದರೆ ಈಶಾನ್ಯ ದಿಕ್ಕು ದೇವತೆಗಳ ದ್ವಾರ ಎಂದು ಹೇಳೋದ್ರಿಂದ ಈಶಾನ್ಯ ದಿಕ್ಕನ್ನು ನಾವು ತಗೊಳ್ತಾ ಇದ್ದೀವಿ. ಹಾಗೂ ದುರ್ಗಾದೇವಿಯ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡೋದಾದರೆ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಕಳಸ ಸ್ಥಾಪನೆ ಮಾಡುವಾಗ ಪಠಿಸಬೇಕಾಗಿರುವಂತಹ ಮಂತ್ರನ ಹೇಳ್ತೀನಿ ಇವಾಗ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶಾರಣ್ಯೆ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಜಯಂತಿ ಮಂಗಳಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಧಾತ್ರಿ ಸ್ವಾಹ ಸ್ವಾದ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತೆ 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 ನಮೋ ನಮಃ. ನವರಾತ್ರಿ ಕಳಸ ಸ್ಥಾಪನೆ ಹೇಗೆ ಮಾಡೋದು ಅಂತ ನೋಡೋಣ. ನೀವು ನಿಮ್ಮ ಮನೆಯ ಪೂಜಾ ಸ್ಥಳ ಎಲ್ಲ ಸ್ವಚ್ಛಗೊಳಿಸಿ ಬೆಳಗ್ಗೆ ಸ್ನಾನ ಮಾಡಿ, ಸಾಧ್ಯವಾದರೆ ಹೊಲಿಗೆ ಇಲ್ಲದಿರುವಂತಹ ಶುದ್ಧ ಬಟ್ಟೆಯನ್ನು ಕೂಡ ಧರಿಸಿ ಪೂಜೆ ಮಾಡುವಂತಹ ಸ್ಥಳದಲ್ಲಿ ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಿ. ಅದಾದ ಮೇಲೆ ಕಳಸವನ್ನು ಸ್ವಚ್ಛಗೊಳಿಸಿ ಅದರ ಮೇಲೆ ಸ್ವಸ್ತಿಕ್ ಚಿತ್ರವನ್ನು ಬಿಡಿಸಿ ಸಿಂಧೂರವನ್ನು ಹಚ್ಚಿ. ಇದೆಲ್ಲ ಮಾಡಾದ ಮೇಲೆ ಕಳಸಕ್ಕೆ ಶ್ರೀಗಂಧ ಮತ್ತು ಹೂಗಳು, ವೀಳ್ಯದೆಲೆ, ಅಡಿಕೆ, ಒಂದು ನಾಣ್ಯ ಮತ್ತು ಅಕ್ಷತೆನ ಹಾಕಿ ಶುದ್ಧ ನೀರನ್ನು ಕಳಸಕ್ಕೆ ತುಂಬಿ ಇಡಿ. ಆಮೇಲೆ ಕಳಸದ ಮೇಲೆ ಮಾವಿನ ಎಲೆಯನ್ನು ಕೂಡ ಇರಿಸಿ. ಕೊನೆಯದಾಗಿ ತೆಂಗಿನಕಾಯಿಯನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕಳಸದ ಮೇಲೆ ಇಡಿ. ಕಳಸವನ್ನು ದೇವತೆ ಅಂತ ಪರಿಗಣಿಸಿ ಪೂರ್ಣ ಭಕ್ತಿಯಿಂದ ಪೂಜೆ ಮಾಡಬೇಕು. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಯಾವುದೇ ಅಡೆತಡೆಗಳು ಉಂಟಾಗಬಾರ್ದು ಮತ್ತು ಪೂಜೆ ಯಶಸ್ವಿಯಾಗಿ ಪೂರ್ಣಗೊಳ್ಳಬೇಕು ಅಂತಲೂ ಕೂಡ ಪ್ರಾರ್ಥಿಸಿಕೊಳ್ಳಿ. ಕಳಸ ಸ್ಥಾಪನೆಯ ನಂತರ ದುರ್ಗಾದೇವಿಯ ಒಂಬತ್ತು ರೂಪಗಳ ಪೂಜೆ ಪ್ರಾರಂಭವಾಗುತ್ತದೆ. ಪ್ರತಿದಿನ ವಿಭಿನ್ನ ರೂಪಗಳನ್ನು ಪೂಜೆ ಮಾಡ್ತೀವಿ. ಮೊದಲನೆಯ ದಿನದಂದು ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ನಿಮಗೆ ಹೇಳಿದ್ದೆ ಶೈಲಪುತ್ರ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸ್ಬೇಕು ಅಂತಲೂ. ಇವತ್ತು ಕೂಡ ಹೇಳ್ತೀನಿ, ಬಿಳಿಯ ಬಣ್ಣದ ಸೀರೆಯನ್ನು ಶೈಲಪುತ್ರ ದೇವಿಗೆ ಉಡಿಸ್ಬೇಕು. ನೀವು ಕೂಡ ಬಿಳಿಯ ಬಣ್ಣದ ಸೀರೆಯನ್ನು ಉಟ್ಕೊಳ್ಳಿ.
ನಂತರ ಶೈಲಪುತ್ರ ದೇವಿಗೆ ಇಷ್ಟವಾದಂತಹ ಅಕ್ಕಿ ಬೆಲ್ಲದಿಂದ ಮಾಡಿದ ಪಾಯಸನ ನೈವೇದ್ಯವಾಗಿ ಇಡಬೇಕು. ಇದು ಮಾಡೋಕ್ಕಾಗಿಲ್ಲ ಅಂತಂದರೆ ಮೊಸರನ್ನನೂ ಕೂಡ ಮಾಡಬಹುದು. ನಂತರ ಶೈಲಪುತ್ರ ದೇವಿಗೆ ಯಾವ ರಂಗೋಲಿನ ಬಿಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರಂಗೋಲಿ ತುಂಬ ಸುಲಭವಾಗಿದೆ, ಯಾರು ಬೇಕಾದರೂ ಕೂಡ ಬರಿಬಹುದು. ಈ ರಂಗೋಲಿನ ಬಿಡಿಸಿ ಅದಾದಮೇಲೆ ಇಲ್ಲಿ ಒಂಬತ್ತು ನಕ್ಷತ್ರಗಳನ್ನು ಕೂಡ ಬರೆದಿದ್ದೀನಿ. ಈ ಒಂಬತ್ತು ನಕ್ಷತ್ರಗಳಿಗೂ ಕೂಡ ಒಂದೊಂದು ಬಣ್ಣಗಳನ್ನು ತುಂಬಿ ಅದರ ಮೇಲೆ ಶ್ರೀ ಅಂತ ಬರಿಬೇಕು. ನಾನು ಸುತ್ತಲೂ ರಂಗೋಲಿ ಮೇಲೆ ರೌಂಡ್ ರೌಂಡಕ್ಕೆ ಹಾಕಿದ್ದೀನಿ. ಅದೇನಕ್ಕೆ ಅಂದರೆ ಅಲ್ಲಿ ಅರಿಶಿನ ಹಾಕಿ ಅದ್ರ ಮೇಲೆ ಕುಂಕುಮನ ಇಡಬೇಕು. ನಾನು ನಿಮಗಿಲ್ಲಿ ಕೇವಲ ರಂಗೋಲಿ ಮಾತ್ರ ಬರೆದು ತೋರಿಸಿದ್ದೇನೆ, ಆದರೆ ನೀವು ಬಣ್ಣನ ಹಾಕಿ ಅರಿಶಿನ ಕುಂಕುಮನ ಇಟ್ಟು ಅದಾದಮೇಲೆ ಹೂಗಳನ್ನು ಇಟ್ಟು ನಂತರ ಪೂಜೆ ಮಾಡಬೇಕು. ಆ ದಿನ ದಾನ ಮಾಡಬೇಕಾದ್ರೆ ಅಕ್ಕಿ ಬೆಲ್ಲನ ದಾನ ಮಾಡಿ. ಯಾರು ಕೂಡ ನಿಮ್ಮ ದಾನನ ಇಸ್ಕೊಳ್ಳೋಕ್ಕಿಲ್ಲ ಅಂದರೆ ನಿಮ್ಮ ಮನೆಯ ಪಕ್ಕದಲ್ಲಿ ಅಥವಾ ಎಲ್ಲಾರು ಸ್ವಲ್ಪ ದೂರದಲ್ಲಿ ಶಕ್ತಿ ದೇವತೆಗಳ ದೇವಸ್ಥಾನ ಇರುತ್ತಲ್ಲ, ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ಕೊಡಬಹುದು. ಹಾಗೆ ನವರಾತ್ರಿಯಲ್ಲಿ ಈ ಮೂರು ನಿಯಮಗಳನ್ನು ಅನುಸರಿಸಿ. ಏನಂದರೆ ಯಾರಿಗೂ ಕೂಡ ಬೈಬಾರ್ದು, ಯಾರನ್ನು ದೂಷಿಸಬಾರ್ದು. ಅನಂತರ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ದೀಕ್ಷೆ ಪಡೆದವರು ನವರಾತ್ರಿ ಮಾಡುವವರು ಚಾಪೆ ಮೇಲೆ ಮಲ್ಕೊಳ್ಬೇಕು. ಹಾಗೆ ದೇವರ ನಾಮಗಳನ್ನು ಹಾಡಬೇಕು, ಗೀತೆಗಳನ್ನು ಹಾಡಬೇಕು, ಭಜನೆಗಳನ್ನು ಮಾಡಬೇಕು. ಈ ಸಮಯದಲ್ಲಿ ಮಾಂಸ ಹಾಗೂ ಮದ್ಯಪಾನಗಳಿಂದ ದೂರ ಇದ್ದು ನವರಾತ್ರಿ ಪೂಜೆನ ಮಾಡಬೇಕು. ಹಾಗೆ ನಾನು ಶೈಲಪುತ್ರ ದೇವಿಗೆ ಇಷ್ಟವಾಗಿರುವಂತಹ ಹೂವು ಹೇಳೋದು ಮರ್ತಿದ್ದೆ. ಆಕೆಗೆ ದಾಸವಾಳ ಹೂವು ಇಷ್ಟ. ಹಾಗೆ ದಾಸವಾಳ ಹೂವನ್ನು ಅಲಂಕರಿಸಿ ಪೂಜೆ ಮಾಡೋದು ಕೂಡ ಮುಖ್ಯವಾಗಿದೆ. ಈ ಪೂಜೆ ಪುರಸ್ಕಾರಗಳೆಲ್ಲ ಮುಗಿದ ನಂತರ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಆರತಿ ಮಾಡಿ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.